ತ್ರೇತಾಯುಗದಲ್ಲಿ ನಡಿಬಾರದೇ ಇರತಕ್ಕಂಥ ಒಂದೇ ಒಂದು ಸನ್ನಿವೇಶ ನಡೆಯತಕ್ಕಂಥದ್ದು. ಅವ್ರಿಗೆ ಅರಿವಿಲ್ದಿಂದಂಗೆ ದಶರಥ ಮಹಾರಾಜರು ಶ್ರವಣಕುಮಾರನ್ನ ಒಂದು ಬಾಣ ಬಿಟ್ಟು ಕೊಂದಂಥ ಸ್ಥಳದಲ್ಲಿ ನಾವಿದ್ದೇವೆ. ಅದು ಯಾವ ಸ್ಥಳವೆಂದರೆ ಚಿತ್ರದುರ್ಗ ಡಿಸ್ಟಿಕ್ಕು, ಹೊಸದುರ್ಗ ತಾಲೂಕು. ಇಲ್ಲಿ ದಶರಥ ರಾಮೇಶ್ವರ ವಜ್ರ ಅಂತೇಳಿ ನೋಡಿ ಒಂದು ಒಳ್ಳೆ ಪುಣ್ಯಕ್ಷೇತ್ರಕ್ಕೆ ಬಂದಿದ್ದೇವೆ. ಈ ಕಡೆ ಭಾಗದಲ್ಲೆಲ್ಲ ಹಿರಿ ವಜ್ರ ಅಂತ ಕರೀತಾರೆ ಇದಕ್ಕೆ. ಅಂದರೆ ದಶರಥ ಮಹಾರಾಜರು ಪ್ರತಿಷ್ಠಾಪನೆ, ಮಹಾಶಿವನ್ನ ಆ ಪರಮೇಶ್ವರನ್ನ ಪ್ರತಿಷ್ಠಾಪನೆ ಮಾಡಿರ್ತಕ್ಕಂಥ ಒಂದು ಪುಣ್ಯಕ್ಷೇತ್ರ. ಮತ್ತು ಶ್ರವಣಕುಮಾರನ್ನು ಸ್ವತಃ ಅವರೇ ಅಂತ್ಯಕ್ರಿಯೆಯನ್ನು ಮಾಡ್ತಕ್ಕಂಥ ಸ್ಥಳ ಇಲ್ಲಿ. ಇಲ್ಲಿ ನೋಡಿ ಮಹಾನ್ ಪುಣ್ಯವಂತ. ಇವತ್ತು ನಾವು ಪ್ರಯಾಗ್ರಾಜ್ಗೆ ಹೋಗ್ತಾ ಇದ್ದೀವಿ, ಕಾಶಿ ದರ್ಶನ ಮಾಡ್ತೀವಿ, ತ್ರಯಂಬಕೇಶ್ವರನ ದರ್ಶನ ಮಾಡ್ತೀವಿ, ಕಾಶಿ ವಿಶ್ವೇಶ್ವರನ ದರ್ಶನ ಮಾಡ್ತೀವಿ. ಹಾಗೆ ಅವಾಗಿನ ಕಾಲಕ್ಕೆ ಅಂದರೆ ತ್ರೇತಾಯುಗದ ಕಾಲಕ್ಕೆ ಪುಣ್ಯಾತ್ಮ ತನ್ನ ತಂದೆ ತಾಯಿಗಳನ್ನೇ ಅಡ್ಡೆಯಲ್ಲಿ ಎತ್ಕೊಂಡ್ಬಂದಿರ್ತಕ್ಕಂಥವನು ಕಾಶಿ ದರ್ಶನ ಮಾಡಿಸೋಣ, ಪರಮೇಶ್ವರನ ದರ್ಶನ ಮಾಡೋಣ ಅಂತೇಳಿ ಶ್ರವಣಕುಮಾರ ತಂದೆ ತಾಯಿಗಳನ್ನ ಹೊತ್ಕೊಂಬರೋವಂಥ ಸಂದರ್ಭದಲ್ಲಿ ಅವ್ರಿಗೆ ಬಾಯಾರಿಕೆ ಆಗುತ್ತೆ. ಆ ಬಾಯಾರಿಕೆ ಇಂಗಿಸೋ ಸಲುವಾಗಿ ಇಲ್ಲಿ ಒಂದು ಕೊಳ ಇದೆ. ಆ ಕೊಳದಲ್ಲಿ ನೀರು ತೊಗೊಂಬರೋಕ್ಕೆ ಅಂತ ಕಮಂಡಲವನ್ನು ಎತ್ಕೊಂಡೋಗಿ ನೀರು ತೊಗೊಂಬರ್ಬೇಕಾದ್ರೆ ಅಲ್ಲಿ ಜುಳು ಜುಳು ಶಬ್ದ ಆಗ್ತದೆ. ಆಗ ದಶರಥ ಮಹಾರಾಜರು ಬೇಟೆಗಾಗಿ ಬಂದಿರ್ತಾರೆ ಕಾಡಿಗೆ. ಏನೋ ಒಂದು ಶಬ್ದ ಬರ್ತಾ ಇದೆಯಲ್ಲ ಅಂತೇಳಿ, ಜುಳು ಜುಳು ಶಬ್ದ ಬರ್ತಾ ಇದೆಯಲ್ಲ, ಒಂದು ಪ್ರಾಣಿ ನೀರು ಕುಡಿತಾ ಇದೆ ಅಂತ ತಿಳ್ಕೊಂಡು ಅವ್ರಿಗೂ ಗೊತ್ತಿಲ್ಲ, ಶಬ್ದವೇದಿ ಬಾಣವನ್ನು ಪ್ರಯೋಗ ಮಾಡ್ತಾರೆ. ಆ ಶಬ್ದವೇದಿ ಬಾಣ ಏನು ಮಾಡುತ್ತೆ, ನೇರವಾಗಿ ಬಂದು ಶ್ರವಣಕುಮಾರನ ಎದೆಗೆ ತಾಕುತ್ತೆ. ಅಲ್ಲಿ ಅಮ್ಮ ಅಂತ ಅವರು ಪ್ರಾಣತ್ಯಾಗ ಮಾಡೋ ಸಂದರ್ಭದಲ್ಲಿ ಬಂದು ನೋಡ್ತಾರೆ, ಅಯ್ಯೋ ಎಂಥ ಕೆಲಸ ಆಗೋಯ್ತು, ನನ್ನಿಂದ ನಡಿಬಾರ್ದೇ ಇರ್ತಂಥ ಘಟನೆಗಳನ್ನ ನಡೆದು ಬಿಡ್ತಲ್ಲ ಅಂತೇಳಿ ದಶರಥ ಮಹಾರಾಜರು ಶ್ರವಣಕುಮಾರನಿಗೆ ನಿನ್ನ ಕಡೆಯ ಅಂತ್ಯದ ಒಂದು ಆಸೆ ಏನಪ್ಪ ಅಂತ ಕೇಳ್ತಾರೆ. ಆಗ ಅವನು ಹೇಳ್ತಾನೆ, ನನ್ನ ತಂದೆ ತಾಯಿಗಳಿಗೆ ಕಾಶಿಗೆ ನಾನು ಕರ್ಕೊಂಡೋಗ್ಬೇಕು, ಅದೊಂದು ನನಗೊಂದು ನಿಂತ್ಕೊಂಡ್ಬಿಟ್ಟಿದ್ದೆ ಮನಸ್ಸಲ್ಲಿ, ಬಾಯಾರಿಕೆ ಆಗಿ ಅಲ್ಲಿ ಕುಂಡ್ರಿಸ್ಬಿಟ್ಟು ಬಂದಿದ್ದೀನಿ ಅಂದರೆ ನೋಡಿ ಇದೇ ಸ್ಥಳದಲ್ಲಿ ಕುಂಡ್ರಿಸಿರ್ತಾನೆ. ಈ ಸ್ಥಳದಲ್ಲಿ ಶ್ರವಣಕುಮಾರ ತನ್ನ ತಂದೆ ತಾಯಿಗಳನ್ನ. ಆಗ ಆ ಕೊಳದ ನೀರನ್ನು ಅವ್ರಿಗೆ ಬಾಯಾರಿಕೆ ಇಂಗಿಸಪ್ಪ ಅಷ್ಟು ಸಾಕು ಅಂಥೇಳಿ ಅವನು ಪ್ರಾಣವನ್ನು ತ್ಯಾಗ ಮಾಡ್ತಾನೆ. ಅಲ್ಲಿಂದ ಕಮಂಡಲವನ್ನು ತಗೊಂಬಂದು ದಶರಥ ಮಹಾರಾಜರು ಇಲ್ಲಿ ಕುಂಡ್ರಿಸಿರ್ತಕ್ಕಂಥ ಇಬ್ಬರಿಗೂ ಕಣ್ಣು ಕಾಣಲ್ಲ ಅಂದರು ಇಬ್ಬರನ್ನು ತಂದೆ ತಾಯಿಗಳು. ದೇಹವನ್ನು ಸ್ಪರ್ಶ ಮಾಡಿ ನೀನು ಯಾರು, ನನ್ನ ಮಗ ಅಲ್ವಲ್ಲ, ನೀನು ಯಾರು ಅಂತ ಕೇಳಿದಾಗ ನಾನು ಶ್ರೀರಾಮನ ತಂದೆಯಾಗಿರ್ತಕ್ಕಂಥ ದಶರಥ ಮಹಾರಾಜ ಅಂಥೇಳಿ ಅವ್ರಿಗೆ ಹೇಳ್ತಾರೆ. ನನ್ನ ಮಗ ಎಲ್ಲಿ ಅಂತ ಹೇಳಿದಾಗ ಈ ರೀತಿ ಶಬ್ದವೇದಿ ಬಾಣದಿಂದ ಅವರು ಹತರಾಗಿದ್ದಾರೆ ನಿಮ್ಮ ಮಗ, ಹಾಗಾಗಿ ದಯವಿಟ್ಟು ಬೇಜಾರು ಮಾಡ್ಕೋಬೇಡಿ ಅಂದಾಗ ನನ್ನ ಮಗನ ನೀನು ಬಾಣದಿಂದ ಕೊಂದಿದ್ದೀಯ ಅಂತಂದರೆ ನಾವೆಷ್ಟು ಪುತ್ರ ಶೋಕದಿಂದ ನರಳಾಡ್ತಾ ಇದ್ದೀವೋ ಅದೇ ರೀತಿ ನೀನು ಪುತ್ರ ಶೋಕದಿಂದ ನರಳಾಡಬೇಕು ಅಂತ ಶಾಪ ಕೊಟ್ಬಿಡ್ತಾರೆ ದಶರಥ ಮಹಾರಾಜರಿಗೆ. ಆಗ ಅವರು ಎಂಥ ಕೆಲಸ ಆಗೋಯ್ತು, ನನ್ನಿಂದ ಇಂಥ ನಡಿಬಾರ್ದೇ ಇರೋ ಘಟನೆ ನಡೆದು ಬಿಡ್ತಲ್ಲ ಅಂತೇಳಿ ತಿಳ್ಕೊಂಡು ಬಂಧುಗಳೇ, ಅವರು ಮೂರು ಜನಕ್ಕೂ ಅಂತ್ಯಕ್ರಿಯೆಯನ್ನು ಮಾಡ್ತಾರೆ, ಅಗ್ನಿಸ್ಪರ್ಶ ಮಾಡ್ತಾರೆ. ಇಂಥ ಒಂದು ಸ್ಥಳದಲ್ಲಿ ನಾವಿದ್ದೇವೆ. ದಶರಥ ಆ ಮೂರು ಜನಕ್ಕೆ ಸಮಾಧಿ ಮಾಡಿರ್ತಕ್ಕಂಥದ್ದು, ಅಗ್ನಿಸ್ಪರ್ಶ ಮಾಡಿರ್ತಕ್ಕಂಥ ಸ್ಥಳ ಬಂಧುಗಳೇ ಈ ಜಾಗ. ಅಂದರೆ ಇಲ್ಲಿ ಪಾವನೆಯಾಗಿ ಹರಿತಾ ಇರ್ತಕ್ಕಂಥ ಗಂಗೆ ಎಷ್ಟು ಪಾವಿತ್ರ್ಯತೆ ಬಂದಿದೆ ಅಂದರೆ, ಈ ಭಾಗದಲ್ಲಿ ಹೊಸದುರ್ಗ ಆಗಿರ್ಬೋದು, ನಮ್ಮ ಚಿತ್ರದುರ್ಗದ ಕಡೆಯವರಾಗಿರ್ಬೋದು, ಇಲ್ಲ ನಮ್ಮ ಈ ಕಡೆ ತಿಪಟೂರು ಭಾಗದಲ್ಲಿರ್ತಕ್ಕಂಥ ತುಮಕೂರು ಡಿಸ್ಟ್ರಿಕ್ಟ್ನಲ್ಲಿರ್ತಕ್ಕಂಥ ಬಂಧು ಬಾಂಧವರೆಲ್ಲರೂ ಕೂಡ ದೇವಾನು ದೇವತೆಗಳನ್ನ ತಗೊಂಬಂದು ಈ ಕೊಳದಲ್ಲಿ ಸ್ನಾನ ಮಾಡಿಸಿ ಇಲ್ಲಿ ಒಂದು ಪುಣ್ಯವನ್ನು ಮಾಡ್ತಾರೆ. ಆ ದೇವಿಗೆ ಶಕ್ತಿಯನ್ನು ಕೊಡಲಿಕ್ಕೆ ದೇವಾನು ದೇವತೆಗಳು ಆ ಮೆರವಣಿಗೆ ವಿಗ್ರಹಗಳಾಗಿರ್ಬೋದು, ಬೇರೆ ಯಾವುದೇ ವಿಗ್ರಹಗಳಾಗಿರ್ಬೋದು ತಗೊಂಬಂದು ಇಲ್ಲಿ ಆ ಕೊಳದಲ್ಲಿ ಸ್ನಾನ ಮಾಡಿ ಪುನೀತರಾಗ್ತಾರೆ ಬಂಧುಗಳೇ. ಅಂಥ ಒಂದು ಪುಣ್ಯಕ್ಷೇತ್ರಕ್ಕೆ ನಾವಿದ್ದೀವಿ. ಆ ಭಗವಂತನ ಕೃಪೆ ನಿಮ್ಮೆಲ್ಲರ ಮೇಲೂ ಇರಲಿ ಅಂದರೆ ಆ ಒಂದು ಪುಣ್ಯಕ್ಷೇತ್ರಕ್ಕೆ ನಾವಿವತ್ತು ಕಾಲಿಟ್ಟಿದ್ದೀವಿ. ಇದರ ಸಲುವಾಗಿ ನಿಮಗೆ ಈ ಕ್ಷೇತ್ರದ ಮಹಿಮೆಯನ್ನು ಮತ್ತೆ ನಿಮಗೆ ಹೋಗ್ತಾ ಹೋಗ್ತಾ ಮುಂದೆ ತಿಳಿಸ್ತೀನಿ. ಆ ಕೊಳವನ್ನು ಅವರು ಬಿಲ್ಲು ಬಾಣ ಬಿಟ್ಟಿರ್ತಕ್ಕಂಥ ಶ್ರವಣಕುಮಾರನ್ನ ನೀರು ತರಕ್ಕೆ ಹೋಗಿರ್ತಕ್ಕಂಥ ಕೊಳದಲ್ಲಿ ನಾನು ತೋರಿಸ್ತೀನಿ. ಮತ್ತು ದಶರಥ ಮಹಾರಾಜರು ಸ್ವತಃ ಅವರೇ ವಟವೃಕ್ಷ ಅಂತ ಇದೆ ಇಲ್ಲಿ, ಆಲದ ಮರ, ವಟವೃಕ್ಷ ಅಂತಕ್ಕಂಥದ್ದು ಆಲದ ಮರ. ಆ ಆಲದ ಮರದ ಒಳಗಡೆಗೆ ನಾವು ಎಂಟ್ರಿ ಕೊಟ್ಟಾದ್ಮೇಲೆ ಅದು ಪುರಾತನವಾಗಿರ್ತಕ್ಕಂಥ ಎಷ್ಟೋ ವರ್ಷಗಳು ಕಳೆದಿದೆ, ಅದು ಯುಗ ಯುಗಗಳೇ ಕಳೆದಿದೆ ಅಂಥ ಒಂದು ವನಸಿರಿ ವಟವೃಕ್ಷ ಇಲ್ಲಿದೆ. ಆ ವಟವೃಕ್ಷದ ಒಳಗಡೆ ನಾವು ಹೋದಾಗ ಆ ಗುಹೆ ಒಳಗಡೆ ದಶರಥ ಮಹಾರಾಜರು ಪ್ರತಿಷ್ಠಾಪನೆ ಮಾಡಿರ್ತಕ್ಕಂಥದ್ದು ಯಾವಾಗ? ತ್ರೇತಾಯುಗದಲ್ಲಿ. ಬಂಧುಗಳೇ ನೋಡಿ, ಇದೇ ಶ್ರವಣಕುಮಾರನ್ನ ಗಂಗೆ ಎತ್ಕೊಂಡು ಹೋಗ್ತಾ ಇದ್ದೀವಿ ಬಾಯಿ ಯಾರ್ಸೋಕ್ಕೆ, ಅವ್ರನ್ನ ನಿವಾರಣೆ ಮಾಡೋದಕ್ಕೆ ತಂದೆ ತಾಯಿಗಳಿಗೆ ಈ ಕೊಳದಲ್ಲೇ ಕಮಂಡಲದಲ್ಲಿ ನೀರನ್ನು ತಗೊಳ್ಬೇಕಾದ್ರೆ ಜುಳು ಜುಳು ಶಬ್ದ ಬರ್ತಕ್ಕಂಥ ಸ್ಥಳ ಇದು ನೋಡಿ. ಶ್ರವಣಕುಮಾರ ನೀರು ಎತ್ಕೊಳ್ತಾ ಇರ್ತಕ್ಕಂಥ ಸ್ಥಳ ಇದು. ಎಂಥ ಪವಿತ್ರವಾಗಿದೆ ನೋಡಿ. ಅಲ್ಲಿ ನೋಡಿ, ಆ ಬೆಟ್ಟದ ತಪ್ಪಲಿನಿಂದ ನೋಡಿ ಅದು ಕೆಳಗಡೆಗೆ ಎಷ್ಟು ನೀರು ಹಿಂಗೆ ಹೋಗ್ತಾ ಇದೆ. ಇಲ್ಲಿ ಗಂಗೆ ಯಾವ ರೀತಿ ಪವಿತ್ರವಾಗಿ ಹರಿತಾ ಇದ್ದಾಳೆ ಅನ್ನೋದಕ್ಕೆ ನೋಡಿ ಸಾಕ್ಷಿ. ಹಾಗಾಗಿ ಇಲ್ಲಿ ಬಾಣವನ್ನು, ಶಬ್ದವೇದಿ ಬಾಣವನ್ನು ಬಿಟ್ಟಾಗ ದಶರಥ ಮಹಾರಾಜರು ಅವನು ಪ್ರಾಣತ್ಯಾಗ ಮಾಡಬೇಕಾದ್ರೆ ಕೇಳ್ತಾರೆ, ಕಡೆಯ ಒಂದು ಆಸೆ ಏನಪ್ಪ ನಿನಗೆ ಅಂತ ಕೇಳ್ತಾರೆ. ಆಗ ಶ್ರವಣಕುಮಾರ ಹೇಳ್ತಾನೆ, ಅವನ ಮನಸ್ಸಿನಲ್ಲಿ ತುಂಬ ದುಃಖ ಆಗ್ತಿರ್ತದೆ, ಕಣ್ಣೀರಲ್ಲಿ ಸುರಿಸಿ ನನ್ನ ತಂದೆ ತಾಯಿಗಳಿಗೆ ಕಡೆಯ ಮೋಕ್ಷದಲ್ಲಿ ನಾನು ಕಾಶಿಯನ್ನು ತೋರ್ಸೋಕ್ಕಾಗ್ತಾ ಇಲ್ಲ ಅಂತಕ್ಕಂಥದ್ದು ಅವನಿಗೆ ತುಂಬ ನೋವು ಕಾಡುತ್ತೆ. ಆವಾಗ ಆ ನೋವಿನಿಂದ ನೀನೇನು ನರಳಾಡಬೇಡಪ್ಪ, ನಾನು ಅದನ್ನು ಪೂರೈಕೆ ಮಾಡ್ತೀನಿ, ಏನಾಗಬೇಕಾಯ್ತು ಹೇಳು, ನನ್ನಿಂದ ನಿನಗೇನಾಗಬೇಕಾಯಿತು ಅಂತ ಕೇಳ್ತಾರೆ ದಶರಥ ಮಹಾರಾಜರು. ಆಗ ಹೇಳ್ತಾನೆ ಶ್ರವಣಕುಮಾರ, ಇಲ್ಲಿ ಒಂದು ಕಾಶಿಗಿಂತ ಒಂದು ಗುಲ್ಗಂಜಿ ಪಟ್ಟು ಜಾಸ್ತಿ ಇರ್ತಕ್ಕಂಥ ಒಂದು ಶಿವಲಿಂಗನ ಪ್ರತಿಷ್ಠಾಪನೆ ಮಾಡಿ ಕಾಶಿಗಿಂತನೂ ಶ್ರೇಷ್ಠವಾಗಿರ್ತಕ್ಕಂಥ ಇಂಥ ಒಂದು ಪುಣ್ಯಕ್ಷೇತ್ರ ಆಗಬೇಕು ಅನ್ನೋದು ನನ್ನ ಮಹದಾಸೆ. ಇಲ್ಲೇ ನನ್ನ ತಂದೆ ತಾಯಿಗಳು ದರ್ಶನ ಮಾಡಲಿ, ಆ ರೀತಿ ಒಂದು ಪ್ರತಿಷ್ಠಾಪನೆ ಮಾಡು ಅಂತ ಕೇಳ್ತಾರೆ. ಹಾಗಾಗಿ ಶ್ರವಣಕುಮಾರನಿಗೆ ಭರವಸೆಯನ್ನು ಕೊಡ್ತಾರೆ ದಶರಥ ಮಹಾರಾಜರು, ನಾನು ಖಂಡಿತವಾಗಿ ನೆರವೇರಿಸ್ಕೊಡ್ತೀನಿ ಅಂತೇಳಿ ಆ ಶಿವಲಿಂಗನ ಪ್ರತಿಷ್ಠಾಪನೆ ಮಾಡಿದ್ದಾರೆ. ಈಗ ಕಲ್ಯಾಣಿ ನೋಡಿದ್ರಲ್ಲ, ನೀರು ಆ ಬೆಟ್ಟದ ತಪ್ಪಲಿನಿಂದ ಯಾವ ರೀತಿ ಹರಿತಕ್ಕಂಥದ್ದು ಅಂತ ಒಂದು ಪುಣ್ಯಕ್ಷೇತ್ರ ಗಂಗೆ, ಒಂದು ಪರಮ ಪವಿತ್ರವಾಗಿರ್ತಕ್ಕಂಥ ಗಂಗೆ ಕ್ಷೇತ್ರದಲ್ಲಿ ನಾವಿದ್ದೇವೆ ನೋಡಿ ಇಲ್ಲಿ. ಈಗ ಮುಂದಿನದಲ್ಲಿ ದಶರಥ ಮಹಾರಾಜರು ಪ್ರತಿಷ್ಠಾಪನೆ ಮಾಡಿರ್ತಕ್ಕಂಥ ಶಿವಲಿಂಗವನ್ನು ದರ್ಶನ ಮಾಡೋಣ ಬನ್ನಿ. ಈ ಪರಮ ಪವಿತ್ರವಾಗಿರ್ತಕ್ಕಂಥ ನೀರಿನ ಬಗ್ಗೆ ಹೇಳೋದಾದರೆ, ಇಲ್ಲಿ ಹೊಸ ದಂಪತಿಗಳು ಬಂದು ಸ್ನಾನವನ್ನು ಮಾಡ್ತಾರೆ. ಯಾಕಂದರೆ ನಮಗೆ ಪುತ್ರ ಲಭಿಸಲಿ ಅಂತೇಳಿ. ಅಂದರೆ ದೋಷ, ರಾಹು ದೋಷ ಇರಲಿ, ಕುಜ ದೋಷ ಇರಲಿ, ಏನೇ ದೋಷ ಇದ್ರೂ ಈ ನೀರಿನಲ್ಲಿ ಸ್ನಾನ ಮಾಡ್ತಕ್ಕಂಥದ್ದಕ್ಕೆ ಎಲ್ಲ ರೋಗಗಳು ನಿವಾರಣೆ ಆಗ್ತಕ್ಕಂಥ ಒಂದು ಔಷಧಿಯ ಗುಣ ಈ ಕೊಳದಲ್ಲಿ ಇದೆ. ಅಷ್ಟು ಪವಿತ್ರವಾಗಿರ್ತಕ್ಕಂಥ ಒಂದು ಕೊಳ ಇದು. ನೋಡಿ, ನೀವೇ ಕಣ್ಣಾರೆ ನೋಡ್ತಿದ್ದೀರಲ್ಲ, ಅಗೋಚರವಾಗಿ ಹೆಂಗೆ ಬೆಟ್ಟದ ಆ ತಪ್ಪಲಿಂದ, ಆ ಬಂಡೆಯಿಂದ ಬರ್ತಾ ಇದೆ ನೀರು. ಇಂಥ ಒಂದು ಬೇಸಿಗೆ ಕಾಲದಲ್ಲೂ ಕೂಡ ನೀರು ಜುಳು ಜುಳು ಹರಿಯತಕ್ಕಂಥದ್ದು ನೋಡಿ, ಇಂಥ ಪುಣ್ಯಕ್ಷೇತ್ರದಲ್ಲಿ ನಾವಿದ್ದೀವಿ. ಹಾಗಾಗಿ ಶ್ರವಣಕುಮಾರರು ಪ್ರಾರ್ಥನೆ ಮಾಡ್ತಾರೆ, ಇಂಥ ಒಂದು ಪುಣ್ಯಕ್ಷೇತ್ರದಲ್ಲಿ ನೀನು ಕಾಶಿಗಿಂತನೂ ಒಂದು ಪಟ್ಟು ಜಾಸ್ತಿ ಆಗಲಿ, ಈ ಕ್ಷೇತ್ರ ಮುಂದಿನ ದಿನಗಳಲ್ಲಿ ಬರುವ ಭಕ್ತರಿಗೆ ಅನುಕೂಲವಾಗಲಿ. ಕಾಶಿಗೆ ಹೋಗಿಲ್ಲ ಅಂದ್ರೂ ಪರವಾಗಿಲ್ಲ, ಇಲ್ಲಿ ಬಂದು ದಶರಥ ರಾಮೇಶ್ವರ ವಜ್ರನ, ಆ ಪರಮೇಶ್ವರನ ದರ್ಶನ ಮಾಡಿದ್ರೆ ಕಾಶಿಲಿ ಯಾವ ರೀತಿ ದರ್ಶನ ಆಗುತ್ತೆ ಅದೇ ರೀತಿ ನಮಗೂ ಇಲ್ಲಿ ದರ್ಶನ ಆಗಲಿ, ಪುಣ್ಯ ಪ್ರಾಪ್ತಿಯಾಗಲಿ ಅಂತ ಬೇಡ್ಕೊತಾನೆ. ಕಡೆಯ ಕೊನೆಯ ಗಳಿಗೆಯಲ್ಲಿ ನಾನು ಮರಣ ಹೊಂದಿದ್ದೀನಿ ಅಂತ ನಮ್ಮ ತಂದೆ ತಾಯಿಗಳಿಗೆ ಏನಾದರೂ ಗೊತ್ತಾದರೆ, ಮಾತಾಪಿತೃಗಳಿಗೆ, ಅವ್ರು ಖಂಡಿತವಾಗೂ ಉಳಿಯಲ್ಲ, ನಿನ್ನ ಜೊತೆಲಿ ಅವ್ರು ಕಾಶಿಗೆ ಬರಲ್ಲ, ಅದು ನನಗೆ ಚೆನ್ನಾಗಿ ಮನವರಿಕೆ ಆಗಿದೆ. ಹಾಗಾಗಿ ನನ್ನ ಸಾವಿನ ವಾರ್ತೆ ಕೇಳಿದ ತಕ್ಷಣವೇ ಅವ್ರು ಇರಲ್ಲ. ಹಾಗಾಗಿ ನಾನು ನಿನ್ನ ಕೇಳ್ಕೊಳ್ಳೋದಿಷ್ಟೇ, ನಿನ್ನ ಒಂದು ಅಂಶದಿಂದ ಇಲ್ಲೊಂದು ಲಿಂಗವನ್ನು ಪ್ರತಿಷ್ಠಾಪನೆ ಮಾಡಿ ಆ ಕಾಶಿಲಿ ಯಾವ ರೀತಿ ದರ್ಶನ ಮಾಡ್ತಾರೆ, ಬರುವ ಭಕ್ತರು ಮುಂದಿನ ದಿನಗಳಲ್ಲಿ ಅವರ ಕಷ್ಟ ಕಾರ್ಪಣ್ಯಗಳು ಕೇಳ್ಕೊಂಬಂದ್ರೂ ನಿವಾರಣೆ ಆಗಬೇಕು.
ಶಿವನಿಗೆ ಜಾಸ್ತಿ ಅಲಂಕಾರ ಇದ್ರೆ ಏನು ಚೆನ್ನಾಗಿ ಕಾಣಲ್ಲ.
ಕಾಶಿಲಿ ದರ್ಶನ ಆಗಿಲ್ಲ, ಒಂದು ಸದುಪಯೋಗ ಆಗಿಲ್ಲ ಅಂದವ್ರಿಗೂ ಕೂಡ ಇಲ್ಲಿ ಬಂದು ದರ್ಶನ ಮಾಡಿದ್ರೆ ಸಾಕು, ಆ ಪುಣ್ಯ ಲಭಿಸಲಿ ಅಂತೇಳಿ ಮಹಾಮಹಿಮರಾಗಿರ್ತಕ್ಕಂಥ ಶ್ರವಣಕುಮಾರರು, ಮುನಿಕುಮಾರರು ಪಾಪ ಬೇಡ್ಕೊತಾರೆ. ಹಾಗಾಗಿ ದಶರಥ ಮಹಾರಾಜರು ಅವರ ಮಾತಿಗೆ ಕೊಟ್ಟು ಮನ್ನಣೆ ಕೊಟ್ಟು ಇಲ್ಲಿ ಶಿವಲಿಂಗವನ್ನು ಪ್ರತಿಷ್ಠಾಪನೆ ಮಾಡಿರ್ತಾರೆ. ಬಂಧುಗಳೇ, ನಾವು ಈ ಕ್ಷೇತ್ರಕ್ಕೆ ಕಾಲು ಮಡಗಿದ್ರೇ ಸಾಕು, ಏನೋ ಒಂಥರ ಮೈಯಲ್ಲಿ ಉಲ್ಲಾಸ ಆಗ್ತಕ್ಕಂಥದ್ದು, ಸಂತೋಷವಾಗ್ತಕ್ಕಂಥದ್ದು. ನಾವು ಸೋಂಬೇರಿತನದಿಂದ ನರಳಾಡ್ತಾ ಇದ್ರೂ ಕೂಡ ಈ ಪ್ರದೇಶಕ್ಕೆ ಕಾಲಿಟ್ಟೊಡನೆ ಏನೋ ಹೊಸ ಚೈತನ್ಯ ಬರುತ್ತೆ. ಅದಕ್ಕೆ ಕಾರಣ ಏನು ಹೇಳಿ? ಪ್ರಕೃತಿಯ ಮಾತೆ. ಇಂಥ ಒಂದು ಔಷಧಿಯ ಗುಣ ಇರತಕ್ಕಂಥ ಇಂಥ ಪ್ರಕೃತಿಯ ಮಡಿಲಲ್ಲಿ ಆ ಶ್ರವಣಕುಮಾರನು ಬಾಯಾರಿಕೆ ಆದಾಗ ಬಂದಿರತಕ್ಕಂಥ ಒಂದು ಪುಣ್ಯವಾಗಿರ್ತಕ್ಕಂಥ ಸ್ಥಳ ನೋಡಿ. ವಟವೃಕ್ಷ ಸಾವಿರಾರು ವರ್ಷಗಳ ಇತಿಹಾಸ ತೋರಿಸ್ತಾ ಇದೆ ಅದು. ಆ ವಟವೃಕ್ಷದ ಒಳಗಡೆಗೆ ದ್ವಾರ ಇದ್ದಂಗಿದೆ ನೋಡಿ, ಬಾಗಿಲು ಥರ ಇದೆ. ಅಲ್ಲಿ ದಶರಥ ಮಹಾರಾಜರು ನೋಡಿ ಅದರೊಳಗಡೆಯಿಂದ ಹೋಗಿ ಆ ಗವಿ ಒಳಗಡೆ ಪ್ರತಿಷ್ಠಾಪನೆ ಮಾಡ್ತಾರೆ. ಅವನ ಮಾತಿಗೆ ಬೆಲೆ ಕೊಟ್ಟು ನನ್ನದೊಂದು ನನ್ನ ಕೈಯಿಂದ ಇಂಥ ಒಂದು ಘಟನೆ ನಡೆದು ಬಿಡ್ತಲ್ಲ, ಅವನ ಕಡೆ ಗಳಿಗೆಯಲ್ಲಿ ಅವನ ಒಂದು ಆಸೆಯನ್ನು ಈಡೇರಿಸಿ ಅಂತೇಳಿ. ಬಂಧುಗಳೇ ನೋಡಿ, ಪ್ರಕೃತಿಯ ಮಡಿಲಲ್ಲಿ ನಾವಿದ್ದೇವೆ. ಅದು ಎಂತೆಂಥ ಪ್ರಕೃತಿ ಮಡಿಲು ಅಲ್ಲ, ಔಷಧಿಯ ಗುಣಗಳಿರ್ತಕ್ಕಂಥ ಒಂದು ಪ್ರಕೃತಿಯ ಮಡಿಲಲ್ಲಿ ನಾವಿದ್ದೇವೆ. ನೋಡಿ, ವೃಕ್ಷ ವಟವೃಕ್ಷ. ಪರಮೇಶ್ವರನು ದಶರಥ ಮಹಾರಾಜರು ಪ್ರತಿಷ್ಠಾಪನೆ ಮಾಡಿರ್ತಕ್ಕಂಥ ಶಿವಲಿಂಗ ಇದು. ಎಂಥ ಒಂದು ಪುಣ್ಯಕ್ಷೇತ್ರದಲ್ಲಿ ನಾವಿದ್ದೇವೆ ಅಂತಕ್ಕಂಥದ್ದು ದರ್ಶನ ಮಾಡಿ ಅದರ ಹಿನ್ನೆಲೆಯನ್ನು ನಾನು ನಿಮಗೆ ತಿಳಿಸೋಕ್ಕೆ ಇಷ್ಟಪಡ್ತೀನಿ ಬಂಧುಗಳೇ. ಪರಮೇಶ್ವರನ ದರ್ಶನ ಮಾಡಿ ಫಸ್ಟು. ದಶರಥ ರಾಮೇಶ್ವರ ವಜ್ರ, ದಶರಥ ರಾಮೇಶ್ವರ ಅಂತ ಹೇಗೆ ಈ ಕ್ಷೇತ್ರಕ್ಕೆ ಹೆಸರು ಬಂತು ಅಂತದ್ದು ಅದರ ಹಿನ್ನೆಲೆಯನ್ನು ನಾನು ನಿಮಗೆ ತಿಳಿಸ್ತಾ ಹೋಗ್ತೀನಿ. ಆ ಕಾಡು ಮೇಡುಗಳನ್ನೆಲ್ಲ, ಹಂಪೆ ಹತ್ತಿರತಕ್ಕಂಥ ಕಿಷ್ಕಿಂಧೆ ಪರ್ವತಗಳನ್ನೆಲ್ಲ ದಾಟಿ ಇದೆಲ್ಲ ಮುಂದಕ್ಕೆ ಮುಂದಕ್ಕೆ ಬಂದಾಗ ಈ ಕ್ಷೇತ್ರಕ್ಕೆ ಪರಮೇಶ್ವರನಾಗಿರ್ತಕ್ಕಂಥ ಶ್ರೀರಾಮರು ಸ್ವತಃ ಇಲ್ಲಿಗೆ ಬಂದು ನೋಡಿದಾಗ ಗವಿ ಒಳಗಡೆ ಪರಮೇಶ್ವರನ ಶಿವಲಿಂಗ ಇಲ್ಲಿ ಇದೆಯಲ್ಲ, ಯಾರು ಪ್ರತಿಷ್ಠಾಪನೆ ಮಾಡಿರೋದು ಅಂತೇಳಿ ಅವರ ಮನಸ್ಸಿನಲ್ಲಿ ಒಂದು ಕಳವಳ ಉಟ್ಕೊಳ್ಳುತ್ತೆ. ಆಗ ಯೋಚನೆ ಮಾಡಿ ನಿಂತ್ಕೊಂಡಾಗ ಸ್ವತಃ ಪರಮೇಶ್ವರನೇ ಸ್ವಯಂಭೂ ಲಿಂಗವಾಗಿ ಬಂದು ಆ ಲಿಂಗವನ್ನು ಆಮೇಲೆ ನಿಮಗೆ ತೋರಿಸ್ತೀನಿ. ಇಲ್ಲಿ ಎರಡೆರಡು ಲಿಂಗಗಳನ್ನ ನೀವು ದರ್ಶನ ಮಾಡ್ಬೋದು. ಒಂದು ದಶರಥ ಮಹಾರಾಜರು ಪ್ರತಿಷ್ಠಾಪನೆ ಮಾಡಿರೋದಾದರೆ, ಪರಮೇಶ್ವರನೇ ಸ್ವತಃ ಶ್ರೀರಾಮನಿಗೆ ದರ್ಶನ ಕೊಟ್ಟಿರ್ತಕ್ಕಂಥ ಒಂದು ಪುಣ್ಯಕ್ಷೇತ್ರ.
ಶಿವನಿಗೆ ಜಾಸ್ತಿ ಅಲಂಕಾರ ಇದ್ರೆ ಚೆನ್ನಾಗಿ ಕಾಣಲ್ಲ.
ಹಾಗಾಗಿ ದಶರಥ ರಾಮ ಈಶ್ವರ, ದಶರಥ ರಾಮೇಶ್ವರ ಅಂತ ಹೆಸರು ಬಂದಿದ್ದಕ್ಕಂಥದ್ದು ಈ ಪುಣ್ಯಕ್ಷೇತ್ರದಲ್ಲಿ. ಹಾಗಾಗಿ ನೀವು ಬಂಧುಗಳು ಈ ಮಹಾಶಿವರಾತ್ರಿಯ ದಿನದಂದು ಸ್ವಾಮಿಯ ದರ್ಶನವನ್ನು ಮಾಡಿ ನಾವೆಲ್ಲ ಪ್ರೀತರಾಗೋಣ. ನಾವು ತಿಳಿದೋ ತಿಳಿರೋ ಮಾಡಿರ್ತಕ್ಕಂಥ ಕರ್ಮಫಲಗಳನ್ನೆಲ್ಲ ಲೀನವಾಗೋಗಲಿ ಅಂತ ಒಂದು ಪುಣ್ಯಕ್ಷೇತ್ರಕ್ಕೆ ಬಂದು ಮುಂದಿನ ದಿನಗಳಲ್ಲಿ ನೀವು ಬನ್ನಿ, ಈ ಪುಣ್ಯಕ್ಷೇತ್ರನ ದರ್ಶನ ಮಾಡಿ ಅದರದ ಸದುಪಯೋಗ ಪಡಿಸ್ಕೊಳ್ಳಿ. ಮಕ್ಕಳಿಲ್ಲದೆ ಇರ್ತಕ್ಕಂಥವ್ರಿಗೆ, ಸಂತಾನ ಇಲ್ಲದೆ ಇರ್ತಕ್ಕಂಥವ್ರಿಗೆ, ಕಂಕಣ ಬಾಗಿಲ ಇಲ್ಲದೆ ಇರ್ತಕ್ಕಂಥವ್ರಿಗೆ, ಸೋರಿಯಾಸಿಸಿಂದ ನಳತಕ್ಕಂಥ ಯಾರೇ ಹೋಗಲು ಒಂದು ಚರ್ಮದ ಕಾಯಿಲೆ ಇರ್ತಕ್ಕಂಥವ್ರು ಬಂದು ಇಲ್ಲಿ ಬೇಡ್ಕೊಂಡ್ರೆ ಸಾಕು. ಆ ವಾನರ ಸೇನೆ ಇದೆ, ಲಕ್ಷೋಪಲಕ್ಷ ವಾನರ ಸೇನೆ ಇದೆ ಇಲ್ಲಿ. ಅವರಿಗೆ ಊಟವನ್ನು ಕೊಡಿ, ಅವರಿಗೆ ಊಟವನ್ನು ಹಾಕಿ, ಅವರು ಬಿಟ್ಟಂಥ ಪ್ರಸಾದವನ್ನು ನಾವು ತಿನ್ನೋಣ. ನಮ್ಮಲ್ಲಿರ್ತಕ್ಕಂಥ ರೋಗ ರುಜಿನಗಳು ವಾಸಿಯಾಗ್ತದೆ ಬಂಧುಗಳೇ, ಇದು ಸತ್ಯ. ಅಂಥ ಒಂದು ಪುಣ್ಯಕ್ಷೇತ್ರದಲ್ಲಿ ನಾವಿದ್ದೇವೆ. ಸ್ವಾಮಿಯ ದರ್ಶನವನ್ನು ಮಾಡಿ. ಕೆಲವು ಬಾರಿ ಇಲ್ಲಿ ಶಬ್ದಗಳಾಗ್ತದೆ, ಶಂಖನಾದಗಳು, ಜಾಗಟೆಗಳು, ದೇವಾನುದೇವತೆಗಳೇ ಬಂದು ಹೋಗ್ತಾರೆ. ಅಂಥ ಒಂದು ಶಬ್ದವನ್ನು ಕೇಳ್ತೇವೆ ಇಲ್ಲಿ ಅಕ್ಕಪಕ್ಕದಲ್ಲಿ ಅಂತಾರೆ. ಯಾಕೆ? ಇಲ್ಲಿ ಒಂದು ಗವಿ ಇದೆ, ಇಲ್ಲಿ ಒಬ್ಬ ಮನುಷ್ಯ ಹೋಗ್ಬೋದು ಬರ್ಬೋದು. ಹಾಗಾಗಿ ಶಿವಗಣಗಳು ಇಲ್ಲಿ ಬಂದು ಪ್ರಾರ್ಥನೆ ಮಾಡಿ, ಭಜನೆ ಮಾಡಿ, ಅವ್ರಿಗೆ ಓಂಕಾರವನ್ನು ಸುಸ್ಥಿತಿ ಮಾಡಿ, ಪರಮೇಶ್ವರನಿಗೆ ಪೂಜೆ ಮಾಡಿ, ಮತ್ತೆ ಅವರು ಅಗೋಚರ ರೀತಿಯಲ್ಲಿ ಅಘೋರಿಗಳು ಬಂದು ಹೋಗ್ತಾರೆ. ಇಲ್ಲಿ ದೊಡ್ಡ ದೊಡ್ಡ ಸ್ವಾಮೀಜಿಗಳು ಗಣಕೂಟಗಳೇ ಬಂದು ಹೋಗ್ತವೆ ಅಂತ ಇಲ್ಲಿ ಒಂದು ಪ್ರತೀತಿ ಇದೆ. ಲಿಂಗವನ್ನು ದರ್ಶನ ಮಾಡೋಣ ಫಸ್ಟು. ಆಗಲೇ ನಿಮಗೆ ತಿಳಿಸಿದ್ನಲ್ಲ, ದಶರಥ ಮಹಾರಾಜರು ಪ್ರತಿಷ್ಠಾಪನೆ ಮಾಡಿರ್ತಕ್ಕಂಥ ಲಿಂಗ ಅದು. ಅದರ ಕೆಳಗಡೆ ನೋಡಿ ಇಲ್ಲಿ ಪರಮೇಶ್ವರ ಸ್ವಯಂಭೂ ಉದ್ಭವವಾಗಿರ್ತಕ್ಕಂಥ ಲಿಂಗ. ಇಂದನೇ ಅವರು ನಮಸ್ಕಾರವನ್ನು ಮಾಡಿಕೊಂಡು ಆ ಶಬ್ದವನ್ನು ಕೇಳಿ ಪುನೀತರಾಗ್ತಾರೆ. ಅಂಥ ಒಂದು ಪುಣ್ಯಕ್ಷೇತ್ರದಲ್ಲಿ ನಾವಿದ್ದೇವೆ ಅಲ್ವಾ? ನೋಡಿ ಎಂಥ ಒಂದು ಪುಣ್ಯ ನಾವು ಮಾಡಿರ್ತಕ್ಕಂಥದ್ದು. ನೋಡಿ ಬಂಧುಗಳೇ, ಇಲ್ಲಿ ಪ್ರಕೃತಿಯ ಮಡಿಲಿ ಯಾವ ರೀತಿ ಇದೆ. ದಶರಥ ಮಹಾರಾಜರು ವಟವೃಕ್ಷದ ಒಳಗಡೆಯಿಂದ ಬಂದು ಈ ಗವಿ ಒಳಗಡೆ ಪ್ರತಿಷ್ಠಾಪನೆ ಮಾಡಿರ್ತಕ್ಕಂಥದ್ದು. ನೋಡಿ ವಿಶೇಷ ಏನಿದೆ ಇಲ್ಲಿ. ನೀವೆಲ್ಲ ದರ್ಶನ ಮಾಡಿ ಬನ್ನಿ. ಈ ಒಂದು ಪುಣ್ಯಕ್ಷೇತ್ರಕ್ಕೆ ಎಲ್ಲರೂ ಕೈ ಜೋಡಿಸೋಣ, ನಾವು ಪ್ರಚಾರ ಮಾಡೋಣ, ಎಲ್ಲ ರೀತಿಯಲ್ಲೂ ಶಕ್ತಿಯಾಗಿ ಮುಂದುವರಿಯೋಣ. ನೋಡಿ, ಧನ್ಯವಾದಗಳು ತಮಗೆಲ್ಲರಿಗೂ ಬಂಧುಗಳೇ.